ಬರೀ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಮಾತ್ರ ಅವರು ಕೊಡಲಿಲ್ಲ. ಈ ಜಯಂತಿಯನ್ನು ಇವತ್ತು ಬರೀ ಪರಿಶಿಷ್ಟ ಮತ್ತು ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಮಾತ್ರ ಅವರು ಕೊಡಲಿಲ್ಲ. ಈ ಜಯಂತಿಯನ್ನು ಇವತ್ತು ಬರೀ ಪರಿಶಿಷ್ಟ ಮತ್ತು ಪರಿಶಿಷ್ಟ ಜಾತಿ ಮತ್ತು ಪಂಗಡದವರು ಆಚರಣೆ ಮಾಡುವಂಥದ್ದಲ್ಲ, ಇಡೀ ಭಾರತ ದೇಶದ ಎಲ್ಲ ನಾಗರಿಕರು ಆಚರಣೆಯನ್ನ, ಅವರ ಜಯಂತಿಯನ್ನು ಆಚರಣೆ ಮಾಡುವಂಥ ದಿವಸ ಅಂತ ಹೇಳಿದ್ರೆ ನಾವು ತಪ್ಪಾಗೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವರ ಜೀವನ ಕಥೆಯನ್ನು ನಾವೆಲ್ಲರೂ ಓದಬೇಕು. ಅವರ ಜೀವನ ಕಥೆಯನ್ನು ಬರೀ ನಾವಿಲ್ಲಿ ಭಾಷಣವನ್ನು ಕೇಳೋದಲ್ಲ, ಇಲ್ಲಿ ಬಂದಿರೋಂಥವ್ರು ಎಲ್ಲರೂ ಕೂಡ ಅಂಬೇಡ್ಕರ್ ಅವರ ಬಗ್ಗೆ ಹೇಳಿದ್ದಾರೆ. ಒಂದು ಅಸ್ಪೃಶ್ಯ ಸಮಾಜದಲ್ಲಿ ಬಂದಂಥ ಒಬ್ಬ ವ್ಯಕ್ತಿ, ಒಬ್ಬ ಶ್ರೇಷ್ಠ ವ್ಯಕ್ತಿ.
ಪರಿಣಿತರಾಗ್ತಾರೆ, ರಾಜಕೀಯ ಶಾಸ್ತ್ರದಲ್ಲಿ ಪರಿಣಿತರಾಗ್ತಾರೆ. ತಮ್ಮ ವೈಯಕ್ತಿಕವಾಗಿ ಪಡೆದಂಥ ಶಿಕ್ಷಣವನ್ನ ತನ್ನ ಸ್ವಾರ್ಥಕ್ಕೆ ಉಪಯೋಗಿಸ್ಕೊಂಡಿದ್ರೆ ಆಗಿನ ಕಾಲದ ನ್ಯಾಯದ ಪರ ಅವರ ಚೇರ್ಮನ್ ಆದಂಥ ಸಂದರ್ಭದಲ್ಲಿ, ಸಂವಿಧಾನವನ್ನು ಬರೆಯುವಂಥ ಸಂದರ್ಭದಲ್ಲಿ ಅವರ ದೃಢ ನಿಲುವು ಹೇಗಿತ್ತು, ಅವರ ಧೈರ್ಯ ಹೇಗಿತ್ತು, ಯಾವುದಕ್ಕೂ ಎದೆಗುಂದದೆ ಸಾಮಾಜಿಕ ನ್ಯಾಯವನ್ನು, ಸ್ವಾತಂತ್ರ್ಯವನ್ನು ನಾವು ನಮ್ಮ ಸಂವಿಧಾನದಲ್ಲಿ ನಾವು ನೋಡಿದಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನದಲ್ಲಿ ನಾವು ನೋಡ್ತೇವೆ. ಭಾರತಕ್ಕೆ ಸ್ವಾತಂತ್ರ್ಯದ ನಂತರ ಅಂಬೇಡ್ಕರ್ ಅವರನ್ನು ಸಂವಿಧಾನ ರಚನೆಯ ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದಂಥ ಸಂದರ್ಭದಲ್ಲಿ ಎಷ್ಟೇ ವಿರೋಧ ಬಂದರೂ ಸಮಾಜ ನ್ಯಾಯದ ಆಧಾರದ ಭಾರತದ ಎಲ್ಲ ನಾಗರಿಕರು ಲಭ್ಯ ಇರಬೇಕು ಅಂತೇಳಿ ಪ್ರತಿಪಾದಿಸಿದರು. ಅವರು ಸಮಾನತೆಯ ಹಕ್ಕು, ಅಸ್ಪೃಶ್ಯತೆಯ ನಿವಾರಣೆ, ಧರ್ಮದ ಹಕ್ಕುಗಳನ್ನು ಅವರು ಮೂಲಭೂತ ಹಕ್ಕುಗಳು ಎಂದು ಸಂವಿಧಾನದಲ್ಲಿ ಅಳವಡಿಸಿದರು. ಅದು ಆಧುನಿಕ ಭಾರತದ ಅಡಿಪಾಯ ಎಂದು ಇವತ್ತು ನಮಗೆ ಅನಿಸುತ್ತಿದೆ. ಈ ಪ್ರಜಾಪ್ರಭುತ್ವ ಮತ್ತು ಮಾನವ ಹಕ್ಕುಗಳಿಗೆ ಅತ್ಯುತ್ತಮವಾದ ಸ್ಥಾನ ಈ ದೇಶದಲ್ಲಿ ಸಿಕ್ಕಿದೆ ಅಂತ ಹೇಳಿದ್ರೆ ನಮನಗಳ. ಆರ್ಥಿಕ ಆಲೋಚನೆಗಳು 5 ವರ್ಷ ಭಾರತ ಸ್ವಾತಂತ್ರ್ಯ ಬಂದ ಮೇಲೆ ಇನ್ನು 500 ವರ್ಷ ಯಾವ ರೀತಿ ಇತ್ತು ಇರಬೇಕು ಅನ್ನೋದನ್ನ ಆಲೋಚನೆಯನ್ನ ಮಾಡಿ ಅವರು ಭಾರತೀಯ ರಿಸರ್ವ್ ಬ್ಯಾಂಕ್ ಅನ್ನು ಕೂಡ ಪ್ರಾರಂಭ ಮಾಡಬೇಕು ಅಂತೇಳಿ ಸೂಚಿಸಿದರು. ಅದೇ ರೀತಿ ಕೈಗಾರಿಕೆಗಳ ಕ್ರಾಂತಿ, ಕಾರ್ಮಿಕರ ಹಕ್ಕುಗಳು, ಭೂ ಸುಧಾರಣೆ ಅಂತ ಆಲೋಚನೆಗಳು ಕೂಡ ಅಂಬೇಡ್ಕರ್ ಅವರ ಕೊಡುಗೆ ಆಗಿದೆ ಇವತ್ತು ಅಂತ ಹೇಳಿದ್ರೆ ನಮಗೆ ಸಾರ್ಥಕವಾಗುತ್ತೆ. ಸಮಾಜದಲ್ಲಿ ಸಮಾನತೆ ಬರಬೇಕಾದರೆ ಆರ್ಥಿಕವಾಗಿ ನಾವು ಸಬಲರಾಗಬೇಕು ಎಂದು ಅವರು ಹೇಳಿದರು. ಅಂತರ್ಜಾತಿ ಮದುವೆ, ಹೆಣ್ಣು ಮಕ್ಕಳಿಗೆ ಶಿಕ್ಷಣದ ಹಕ್ಕು ಮತ್ತು ವೈಜ್ಞಾನಿಕೆಯ ಚಿಂತನೆ ಅಗತ್ಯ ಎಂದು ಅವರು ಹೇಳಿದರು. 1956ರಲ್ಲಿ ಜೀವನದ ಅಂತಿಮ ಕಾಲದಲ್ಲಿ ಅವರು ಬೌದ್ಧ ಧರ್ಮವನ್ನು ಅಪ್ಪಿಕೊಂಡರು. ಆ ಮೂಲಕ ಭಾರತದಲ್ಲಿದ್ದ ಜಾತಿ ವ್ಯವಸ್ಥೆಯನ್ನು ತಮ್ಮನ್ನೇ ತಾವು ಮುಕ್ತಗೊಳಿಸಿಕೊಂಡರು ಮತ್ತು ಆಧ್ಯಾತ್ಮಿಕ ಚಿಂತನೆ ಕಡೆಗೆ ನಡೆದರು ಅಂತೇಳಿ ನಾವೆಲ್ಲರೂ ಓದಿದ್ದೇವೆ.
ಅವರ ಸಂಘಟನೆ ಮತ್ತು ಶಿಕ್ಷಣ ಮತ್ತು ಹೋರಾಟ. ಅಂಬೇಡ್ಕರ್ ಅವರು ಎಲ್ರಿಗೂ ಹೇಳಿದ್ರು, ನೀವು ಶಿಕ್ಷಣವನ್ನು ಪಡ್ಕೊಳ್ಳಿ, ಸಂಘಟಿತರಾಗಿ ಹೋರಾಟ ಮಾಡಿ ಅಂತೇಳಿ. ಇವತ್ತು ಅಂಬೇಡ್ಕರ್ ಅವರು ಒಬ್ಬ ಬಡ ಕುಟುಂಬದಲ್ಲಿ ಬಂದು ಅಸ್ಪೃಶ್ಯತೆಯ ಸಮಾಜದಿಂದ ಬಂದು ಶ್ರೇಷ್ಠ ವ್ಯಕ್ತಿಯಾಗಿ ನಿಲ್ಲಬೇಕು ಅಂತ ಹೇಳಿದ್ರೆ ತಮ್ಮ ಉತ್ತಮ ಶಿಕ್ಷಣ ಕಾರಣ. ನಾನು ಇವತ್ತು ಇಲ್ಲಿಗೆ ಬಂದಿರುವಂಥ ಎಲ್ರಿಗೂ ನಾನು ವಿನಂತಿ ಮಾಡ್ತೇನೆ, ನೀವು ಬರೀ ಶಿಕ್ಷಣ ಪಡ್ಕೊಂಡ್ರೆ ಆಗಲ್ಲ, ಶಿಕ್ಷಣದಲ್ಲಿ ಅಂಬೇಡ್ಕರ್ ಅವರು ಪಡ್ಕೊಂಡಂಥ ಅತ್ಯಂತ ಉನ್ನತ ಶಿಕ್ಷಣವನ್ನು ಪಡ್ಕೊಂಡ್ರೆ ಮಾತ್ರ ಸಾಧ್ಯ ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಿಳಿಸೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ಅದರಿಂದ ಅಂಬೇಡ್ಕರ್ ಅವರ ಒಂದು ವಿಶೇಷವಾದ ಒಂದು ಆಸಕ್ತಿ ವಹಿಸಿ ಈ ಭಾರತ ದೇಶ ಯಾವ ರೀತಿ ಅಸ್ಪೃಶ್ಯತೆಯನ್ನು ನಿವಾರಣೆ ಮಾಡಬೇಕು, ಸಮಾನತೆ ಅಂದರೆ ಏನು ಅಂತೇಳಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ದೇಶಕ್ಕೆ ಸ್ವಾತಂತ್ರ್ಯ ಬಂದು 78 ವರ್ಷಗಳ ಕಾಲ ನಾವು ಸವಸಿದ್ರು, ನಾವು ಇವತ್ತು ಸಮಾನತೆ, ಅಂಬೇಡ್ಕರ್ ಅವರು ಕಂಡಂಥ ಸಮಾನತೆಯಲ್ಲಿ ನಾವು ಇದ್ದೇವೆ ಅನ್ನೋದನ್ನ ಚಿಂತನೆಯನ್ನು ನಾವು ಮಾಡಬೇಕಾಗಿದೆ. ಅದರಿಂದ ಇಲ್ಲಿ ಕೂತಿರುವಂಥ ಎಲ್ಲರೂ ಹೇಳಿದ್ರು, ನಾವೆಲ್ಲರೂ ಕೂಡ ಇದ್ರ ಬಗ್ಗೆ ಇನ್ನೂ ಚಿಂತನೆಯನ್ನು ಮಾಡಬೇಕು ಅಂತೇಳಿ. ನಾನು ನಿಮ್ಮ ಪರ ಇದ್ದೇನೆ. ತುಳಿತರ, ದುರ್ಬಲ ಮತ್ತೆ ಸಮಾಜದ ಅಸ್ಪೃಶ್ಯತೆಯ ವಿರುದ್ಧ ನಾವು ಹೋರಾಟ ಮಾಡಬೇಕಾಗಿದೆ. ನಾವು ನಿಮ್ಮ ಜೊತೆ ಇರ್ತೇವೆ. ಯಾವುದೇ ಸರ್ಕಾರಗಳಿರಲಿ, ಯಾವುದೇ ವ್ಯಕ್ತಿಗಳಿರಲಿ, ಯಾರು ತುಳಿತಕ್ಕೆ, ದುರ್ಬಲರಿಗೆ ಮತ್ತೆ ಸಮಾಜದ ಕಟ್ಟ ಕಡೆಯ ಅಂಚಿನಲ್ಲಿರುವಂಥ ವ್ಯಕ್ತಿಗಳ ಪರ ಧ್ವನಿ ಎತ್ತಾರೋ ಅಂಥವರ ಪರ ಧ್ವನಿ ಎತ್ತುವಂಥ ಸಂವಿಧಾನವನ್ನು ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಇದರಲ್ಲಿ ಯಾರ ರಕ್ಷಣೆಯೂ ಬೇಕಾಗಿಲ್ಲ. ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನ ಇಡೀ ವಿಶ್ವವೇ ಮೆಚ್ಚುವಂಥ ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ. ಭಾರತ ರತ್ನ ಯಾಕೆ ಕಡೆಗಾಲದಲ್ಲಿ ಬಂತು, ಅವರ ನಂತರ ಬಂತು, ಯಾಕೆ ನಾನು ರಾಜಕೀಯ ಮಾತಾಡೋಕೆ ಹೋಗಲ್ಲ. ಆದರೆ ಅತ್ಯಂತ ಬೆರಳೆಣಿಕೆ ಜನಗಳಲ್ಲಿ ಭಾರತ ರತ್ನ ಬಂದಿರುವಂಥ ಶ್ರೇಷ್ಠ ವ್ಯಕ್ತಿ ಯಾರಪ್ಪ ಅಂತ ಹೇಳಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಾವು ಈ ಸಂದರ್ಭದಲ್ಲಿ ಅವರಿಗೆ ನನ್ನ ಅನಂತಪೂರ್ವಗಳ ನಮಸ್ಕಾರಗಳನ್ನು ಸಲ್ಲಿಸಿ, ಮತ್ತೆ ಬಾಬು ಜಗಜೀವನ್ ರಾಮ್ ಅವರ ಜಯಂತಿ 118ನೇ ಜಯಂತಿಯನ್ನು ನಮ್ಮ ಜಿಲ್ಲಾ ಆಡಳಿತ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ನಾನು ಕೂಡ ಭಾಷಣದಲ್ಲಿ ಬರ್ಕೊಂಬಂದಿದ್ದೆ. ಬಾಬು ಜಗಜೀವನ್ ರಾಮ್ ಅವರು ಹಸಿರು ಕ್ರಾಂತಿಯ ಹರಿಕಾರರು. ಒಂದು ಬಡ ಕುಟುಂಬದಲ್ಲಿ ಬಂದು ದೇಶದ ಅತ್ಯಂತ ಉನ್ನತ ಸ್ಥಾನವನ್ನು ಏರಿದಂಥವ್ರು, ಉಪ ಪ್ರಧಾನಮಂತ್ರಿಗಳಾಗಿ ಸೇವೆ ಸಲ್ಲಿಸಿದಂಥವ್ರು ಅಂತ ಅವರು ಪರಮೇಶ್ ಸಾಹೇಬರು ಹೇಳಿದ್ರು. ಎರಡು ಕಣ್ಣುಗಳಿದ್ದಂಗೆ ಅಂಬೇಡ್ಕರ್ ಮತ್ತೆ ಬಾಬು ಜಗಜೀವನ್ ರಾಮ್ ಅವರು ದಲಿತರ ಎರಡು ಕಣ್ಣುಗಳಿದ್ದ ಹಾಗೆ ಶೋಷಣೆಯ ಪರ ಹೋರಾಟವನ್ನು ಮಾಡಿದಂಥವ್ರು. ಅಂಥವರ ಜಯಂತಿಯ ಜೊತೆಗೆ ಅವರ ಒಂದು ಪುತ್ಥಳಿಯನ್ನ ನಾವು ಮಾಡಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ತಿದ್ದೇನೆ. ನಾನು ಬರ್ಕೊಂಬಂದಿದ್ದೆ ಭಾಷಣದಲ್ಲಿ, ಆದರೆ ರಾಜಣ್ಣವರು ಮತ್ತೆ ನಮ್ಮ ಪರಮೇಶ್ ಸಾಹೇಬರು ಹೇಳಿದ ಹಾಗೆ ಅದನ್ನು ತಾರತಮ್ಯ ಆಗಬಾರ್ದು. ಎರಡೂ ನಾಯಕರು ಕೂಡ ಈ ಅಸ್ಪೃಶ್ಯತೆಯ ಸಮಾಜದ ಪರ ಹೋರಾಟವನ್ನು ಮಾಡಿದಂಥವ್ರು. ಅವರ ಎರಡೂ ಪುತ್ಥಳಿಗಳನ್ನು ಅನಾವರಣ ಮಾಡಬೇಕು ಅಂತೇಳಿ ನಾನು ಪರಮೇಶ್ ಸಾಹೇಬರಿಗೆ ವಿನಂತಿ ಮಾಡ್ತೇನೆ. ಇವತ್ತಿನ ಸಂಜೆಯ ಕಾರ್ಯಕ್ರಮ ಅಭೂತಪೂರ್ವವಾದ ಕಾರ್ಯಕ್ರಮ, ಸುವರ್ಣ ಅಕ್ಷರದಲ್ಲಿ ಬರೆದಿರುವಂಥ ಕಾರ್ಯಕ್ರಮ. ನಾನು ಈ ಕಾರ್ಯಕ್ರಮದಲ್ಲಿ ಬಂದು ಜಿಲ್ಲಾಡಳಿತ ಮತ್ತು ಪರಮೇಶ್ ಸಾಹೇಬರು, ನಮ್ಮ ಜ್ಯೋತಿ ಗಣೇಶ್ ಅವರು ಮಾತನಾಡಲು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನನ್ನ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಜಗಜೀವನ್ ರಾಮ್ ಅವರು ನಡೆದಂಥ ದಾರಿಯಲ್ಲಿ ನಾವು ನಡೆಯೋಣ. ಈ ದೇಶದಲ್ಲಿ ಅಸ್ಪೃಶ್ಯತೆಯನ್ನು ತೊಲಗಿಸೋಣ, ಜಾತಿ ವ್ಯವಸ್ಥೆಯನ್ನು ನಾಶ ಮಾಡೋಣ. ನಾವೆಲ್ಲರೂ ಭಾರತೀಯರು ಅಂತೇಳಿ ಹೆಮ್ಮೆ ಪಡುವಂಥ ಒಂದು ವ್ಯವಸ್ಥೆಗೆ ನಾವೆಲ್ಲ ಈ ಸಮಾಜವನ್ನು ತಂದು ನಿಲ್ಲಿಸೋಣ ಅಂತ ಹೇಳಿ ಈ ಮೂಲಕ ಪ್ರಾರ್ಥನೆ ಮಾಡಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್.
ಕ್ಷಮಿಸಬೇಕು. ಡಾಕ್ಟರ್ ಮಹದೇವಪ್ಪನವರು ಮಾತನಾಡುವಾಗ ಮತ್ತೊಂದು ಚರಿತ್ರಾರ್ಹವಾದ ತೀರ್ಮಾನವನ್ನು ನಮ್ಮ ಸರ್ಕಾರ ಮಾಡಿದೆ. ಏನು ವಿಶೇಷವಾಗಿ ಪರಿಶಿಷ್ಟ ಜಾತಿ ಜನಾಂಗದವರಿಗೆ ಆಗುವಂಥ ಅನ್ಯಾಯವನ್ನು ಸರಿಪಡಿಸೋದಕ್ಕೆ ಈ ದೇಶದಲ್ಲಿ ಕಾನೂನಿದೆ, ಅದನ್ನು ಕಾರ್ಯಗತ ಮಾಡೋದಕ್ಕೆ ಹೊಸದಾಗಿ ಪೊಲೀಸ್ ಇಲಾಖೆಯಲ್ಲಿ ಏನು ನಮ್ಮಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಸಿವಿಲ್ ರೈಟ್ಸ್ ಅಂತ ಏನು ಮಾಡಿಕೊಂಡಿದ್ದೇವೆ, ಅದರ ವಿಚಾರದಲ್ಲಿ ಕಳೆದ 2 ವರ್ಷದಿಂದ ಪ್ರಯತ್ನ ಮಾಡಿ ವಿಶೇಷವಾಗಿ ಈ ಒಂದು DCRE ಅಂತಕ್ಕಂಥ ಒಂದು ಸಂಸ್ಥೆಗೆ ಹೆಚ್ಚಿನ ಶಕ್ತಿಯನ್ನು, ಬಲವನ್ನು ಕೊಟ್ಟು ಪ್ರತ್ಯೇಕವಾಗಿ ಅದಕ್ಕೆ ಪೊಲೀಸ್ ಸ್ಟೇಷನ್ಗಳನ್ನು ಮಾಡಿ ಆ ಸಮುದಾಯದಕ್ಕೆ ನ್ಯಾಯವನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ತೀರ್ಮಾನ ಇವತ್ತು ಸರ್ಕಾರ ತೆಗೆದುಕೊಂಡಿದೆ. ಆ ವಿಷಯದಲ್ಲಿ ಕಳೆದ 1-1.5 ವರ್ಷದಿಂದ ಸತತವಾಗಿ ಪ್ರಯತ್ನ ಮಾಡಿ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಜೊತೆಯಲ್ಲಿ ಕೆಲಸ ಮಾಡಿ ಅದನ್ನು ಇವತ್ತು ಕಾನೂನಾತ್ಮಕವಾಗಿ ನಿನ್ನೆ ರಾತ್ರಿ 12 ಗಂಟೆಯಿಂದ ಕೇಸಸ್ಗಳು ರಿಜಿಸ್ಟರ್ ಆಗುವಂತೆ ಪ್ರತ್ಯೇಕವಾಗಿ 33 ಪೊಲೀಸ್ ಸ್ಟೇಷನ್ಗಳು ಈ ಒಂದು ಕೆಲಸಕ್ಕಾಗಿ ಇಡೀ ರಾಜ್ಯದಲ್ಲಿ ಇವತ್ತು ಅನುಷ್ಠಾನಕ್ಕೆ ಬಂದಿದ್ದಾವೆ. ಅದಕ್ಕೆ ಮೂಲ ಕಾರಣ ನಮ್ಮ ಅರುಣ್ ಚಕ್ರವರ್ತಿ ಅಂತಕ್ಕಂಥವರು ಇವತ್ತು ನಮ್ಮೊಡನೆ ಬಂದಿದ್ದಾರೆ. ನಮ್ಮ ಇಲಾಖೆಯಲ್ಲಿ ಅಡಿಷನಲ್ ಡೈರೆಕ್ಟರ್ ಆಗಿ ಆಫ್ ಪೊಲೀಸ್ ಅವರು, ಡೈರೆಕ್ಟರ್ ಜನರಲ್ ಪೊಲೀಸ್ ಆಗಿರ್ತಕ್ಕಂಥವ್ರು ಅವರು ಮತ್ತು ಅವರ ಶ್ರೀಮತಿ ಸಹೋದರಿ ಅವರು ಬಂದಿದ್ದಾರೆ. ನೀವು ಇಬ್ಬರು ಬರಬೇಕಿಲ್ಲಿ ಮೇಲೆ, ದಯಮಾಡಿ ಬನ್ನಿ. ಯಾಕೆಂದರೆ ನಿಮ್ಮಿಂದ ಇವತ್ತು ಲಕ್ಷಾಂತರ ಜನರಿಗೆ ಮುಂದಿನ ದಿನಗಳಲ್ಲಿ ನ್ಯಾಯ ಸಿಕ್ಕುತ್ತೆ ಎನ್ನುವಂಥ ನನಗೆ ಅನಿಸಿಕೆ ಇದೆ. ಹಾಗಾಗಿ ಇವತ್ತು ಆಕಸ್ಮಿಕವಾಗಿ ತಾವು ಕೂಡ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ನಮ್ಮ ಕರ್ತವ್ಯ ತಮಗೆ ಅಭಿಮಾನದ 4 ಮಾತುಗಳನ್ನು ಆಡೋದಕ್ಕೆ, ಹಾಗಾಗಿ ದಯಮಾಡಿ ಬರಬೇಕು.
ದಂಪತಿಗಳಿಗೆ ಇದೀಗ ಗೌರವಾರ್ಪಣೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಗೌರವಾರ್ಪಣೆಯ ಜೊತೆಗೆ ಗುರುತರವಾಗಿರ್ತಕ್ಕಂಥ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿಭಾಯಿಸಿ ಎನ್ನುವಂತಹ ಸಂದೇಶವನ್ನು ಸಹ ಗೌರವಾರ್ಪಣೆಯಲ್ಲಿ ಮಾನ್ಯ ಗೃಹ ಸಚಿವರು ಅಧಿಕಾರಿಗಳಿಗೆ ರವಾನಿಸಿದ್ದಾರೆ. ಜೋರಾದ ಕರ್ತಾಣನ ನೋಡಿ. ಗಡಿಯನ್ನ ಕಾಯೋರು ಯಾರು? ಸೈನಿಕರು. ಆದರೆ ನಮ್ಮನ್ನೆಲ್ಲ ಕಾಯೋರು ಪೊಲೀಸರು. ಪೊಲೀಸರಿಗಾಗಿ please give a huge round of applause. ಜೋರಾದ ಕರ್ತಾಣನ ಬರಬೇಕು. ಇದೊಂದು ಆಪರ್ಚುನಿಟಿ, ನಮಗೆಲ್ಲರಿಗೂ ಅವಕಾಶ. ಪೊಲೀಸರಿಗೆ ಧನ್ಯವಾದಗಳನ್ನು ತಿಳಿಸಲೇಬೇಕು. ಅನೇಕ ಕಾರ್ಯಕ್ರಮಗಳು ಸುಸೂತ್ರವಾಗಿ ನಡೆಯುವಂತಹ ನಿಟ್ಟಿನಲ್ಲಿ ಅವರ ಕೊಡುಗೆ ಅಪರಿಮಿತ. ಧನ್ಯವಾದಗಳು. ಇನ್ನು ಈ ದಿನದ ಈ ಐತಿಹಾಸಿಕ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ತುಮಕೂರು ನಗರ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರು ಶ್ರೀ ಜ್ಯೋತಿ ಗಣೇಶ್ ಅವರು ಮಾತಾಡ್ತಾರೆ.
ಮೊದಲನೇದಾಗಿ ನೆರೆದಿರ್ತಕ್ಕಂಥ ಸಮಸ್ತ ಬಂಧುಗಳಿಗೆ ಡಾಕ್ಟರ್ BR Ambedkar ಅವರು ಸಂವಿಧಾನ ಶಿಲ್ಪಿ ಇವರ ಒಂದು ಜಯಂತಿಯ ಶುಭಾಶಯಗಳು ಹಾಗೂ ಡಾಕ್ಟರ್ ಬಾಬು ಜೀವನ್ ಅವರ ಒಂದು ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ ಈ ಒಂದು ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡೋದಕ್ಕೆ ಮುಖ್ಯ ಕಾರಣಕರ್ತರಾದಂಥ ಸನ್ಮಾನ್ಯ ಉಸ್ತುವಾರಿ ಸಚಿವರು ಮಾನ್ಯ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರಿಗೆ ನಾನು ಧನ್ಯವಾದ ಮತ್ತು ಅಭಿನಂದನೆಗಳನ್ನು ತಿಳಿಸ್ತಾ, ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರೆ, KN Rajanna ಸಾಹೇಬ್ರೆ, ವೇದಿಕೆ ಮೇಲೆ ಇರುವಂಥ ಮಾನ್ಯ ಮಹದೇವಪ್ಪ ಸಾಹೇಬ್ರೆ, ಭೈರತಿ ಸುರೇಶ್ ಸಾಹೇಬ್ರೆ, ಮಾತಾಡಿ ಹೇಳಿದಂಥ ವಿ ಸೋಮಣ್ಣ ಸಾಹೇಬ್ರೆ, ಸನ್ಮಾನ್ಯ ಸುರೇಶ್ ಗೌಡ್ರೆ, ವೇದಿಕೆ ಮೇಲಿರುವಂಥ ಶಾಸಕ ಮಿತ್ರರಾದಂಥ ಡಾಕ್ಟರ್ ರಂಗನಾಥ್ ಅವರೇ, ವೆಂಕಟೇಶ್ ಅವರೇ, ವೇದಿಕೆ ಮೇಲಿರುವಂಥ ಎಲ್ಲ ನಮ್ಮ ಅಧಿಕಾರಿ ಮಿತ್ರರೇ, ನೆರೆದಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ, ತುಮಕೂರು ನಗರದಲ್ಲಿ ವಿಶೇಷವಾಗಿ ಯಾವ್ಯಾವ ಪುತ್ಥಳಿಗಳೆಲ್ಲ ನೋಡಿದ್ವಿ, ಆದರೆ ಅಂಬೇಡ್ಕರ್ ಅವರ ಒಂದು ಪುತ್ಥಳಿ ಒಳ್ಳೆಯ ಜಾಗದಲ್ಲಿ ಇರಲಿಲ್ಲ. ಆದರೆ ಅದನ್ನು ಅರ್ಥಕೊಂಡಂಥ ಡಾಕ್ಟರ್ ಪರಮೇಶ್ವರ್ ಸಾಹೇಬರು ಕೇವಲ ಒಂದು ತಿಂಗಳಲ್ಲಿ 1 ಟನ್ ವೆಚ್ಚದ ತೂಕದ 12 ಅಡಿಯ ಒಂದು ಎತ್ತರದ ಈ ಒಂದು ಪುತ್ಥಳಿಯನ್ನು ಇವತ್ತು ಇಲ್ಲಿ ತಂದು ಅಂಬೇಡ್ಕರ್ ಜಯಂತಿಯಂದು ಇವತ್ತು ಅನಾವರಣ ಮಾಡಿರೋಂಥದ್ದು ಈ ಕೀರ್ತಿ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರಿಗೆ ಸಲ್ಲಬೇಕು ಅಂತ ಈ ಸಂದರ್ಭದಲ್ಲಿ ನಾನು ತುಮಕೂರು ಜನತೆ ಪರವಾಗಿ ಅವರಿಗೆ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಒಂದು ಜಯಂತಿಯನ್ನು ಕೂಡ ಆಚರಿಸ್ತಾ ಇದ್ದೀವಿ. ಅವರು ಹಸಿರು ಕ್ರಾಂತಿಯ ಹರಿಕಾರರು ಮತ್ತು ಇಂಡಿಯಾ ಪಾಕಿಸ್ತಾನ್ ವಾರ್ನಲ್ಲಿ ಯಾವ ರೀತಿ ಬಾಂಗ್ಲಾದೇಶ್ ಉದ್ಭವ ಆಯಿತು ಆ ಸಮಯದಲ್ಲಿ ಡಿಫೆನ್ಸ್ ಮಿನಿಸ್ಟರ್ ಆಗಿದ್ದಂಥವ್ರು, ಅವರ ಒಂದು ಜಯಂತಿಗೂ ಕೂಡ ನಾವೆಲ್ಲರೂ ಕೂಡ ಶುಭಾಶಯಗಳನ್ನು ಕೋರ್ತಾ ಸನ್ಮಾನ್ಯ ರಾಜಣ್ಣ ಸಾಹೇಬರು ಮತ್ತು ಪರಮೇಶ್ವರ್ ಸಾಹೇಬರು ಚಿಂತನೆ ಮಾಡಿ ತುಮಕೂರಿನಲ್ಲಿ ಅವರ ಒಂದು ಪುತ್ಥಳಿಯನ್ನು ಕೂಡ ಒಂದು ಸೂಕ್ತವಾದಂಥ ಗೌರವಾನ್ವಿತ ಜಾಗದಲ್ಲಿ ಇಡ್ತೀವಿ ಮುಂದೆ ಬರೋ ದಿವಸಗಳಲ್ಲಿ ಅಂತ ಹೇಳಿದೆ. ಅದಕ್ಕೂ ಕೂಡ ನಾನು ತುಮಕೂರು ಜನತೆ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ, ರಾಜ್ಯ ಸರ್ಕಾರಕ್ಕೆ ವಿಶೇಷವಾಗಿ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ, ಅದರಲ್ಲಿ ವಿಶೇಷವಾಗಿ ಪರಮೇಶ್ವರ್ ಸಾಹೇಬರು ಇವತ್ತು ಇನಿಷಿಯೇಟಿವ್ ತಗೊಂಡು ನಮ್ಮ ಡಾಕ್ಟರ್ BR Ambedkar ಸಾಹೇಬರ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಸಾಹೇಬರ ಒಂದು ಏನು ಪುತ್ಥಳಿಯನ್ನ ಇವತ್ತು ಈ ಒಂದು ಟೌನ್ ಹಾಲ್ ವೃತ್ತದಲ್ಲಿ ಅಳವಡಿಸಿದ್ದಾರೆ. ಮತ್ತೊಮ್ಮೆ ತುಮಕೂರು ಜನತೆ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ಅದೇ ರೀತಿ ಯಾವ ರೀತಿ ರಾಜ್ಯ ಸರ್ಕಾರನೂ ಕೂಡ ಈ ರೀತಿ ಗೌರವ ಕೊಡ್ತಾ ಇದೆ, ಕೇಂದ್ರ ಸರ್ಕಾರದಲ್ಲೂ ಕೂಡ ಅಂಬೇಡ್ಕರ್ ಅವರಿಗೆ ದೊಡ್ಡ ಮಟ್ಟದ ಒಂದು ಗೌರವವನ್ನು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಕೂಡ ಕೊಡ್ತಾ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ನರೇಂದ್ರ ಮೋದಿಯವರು ಡಾಕ್ಟರ್ BR Ambedkar ಅವರ ಬಗ್ಗೆ ಒಂದು ಮಾತನ್ನು ಹೇಳ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ದೇಶದ ಸಂವಿಧಾನದ ಮೂಲಕ ನಮ್ಮ ಹಕ್ಕುಗಳ ರಕ್ಷಣೆಯ ಭರವಸೆಯನ್ನು ಕೊಟ್ಟಿದ್ದಾರೆ. ಹಿಂದುಳಿದ ವರ್ಗದ ಬಡ ಕುಟುಂಬದ ತಾಯಿಯ ಮಗನಾದ ನನ್ನಂಥವನು ಇಂದು ಪ್ರಧಾನಿ ಹುದ್ದೆಯಂಥ ಉನ್ನತ ಸ್ಥಾನ ಅಲಂಕರಿಸೋದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಕಾರಣ ಅಂತ ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಕೂಡ ಹೇಳಿದ್ದಾರೆ. ಆದ್ರಿಂದ ಇದಕ್ಕೆ ಪಕ್ಷ ಭೇದ, ಜಾತಿ ಭೇದ ಯಾವುದೂ ಇಲ್ಲ. ಎಲ್ಲರೂ ಕೂಡ ಅಂಬೇಡ್ಕರ್ ಅವರ ಒಂದು ವಾದಗಳಿಗೆ ನಾವೆಲ್ಲರೂ ಕೂಡ ಒಂದು ಸಹಮತವನ್ನು ವ್ಯಕ್ತಪಡಿಸ್ತೇವೆ. ಇದಕ್ಕೆ ಪೂರಕವಾಗಿ ಕೇಂದ್ರದಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು 2015ರಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ರಾಷ್ಟ್ರೀಯ ಕೇಂದ್ರವನ್ನು 2015ರಲ್ಲಿ ಶಿಲಾನ್ಯಾಸ ಮಾಡಿ ಕೇವಲ 2 ವರ್ಷದಲ್ಲಿ 200 ಕೋಟಿ ರೂಪಾಯಿ ಖರ್ಚು ಮಾಡಿ 10 ಜನಪಥ ರಸ್ತೆಯಲ್ಲಿ ಆ ಒಂದು ರಾಷ್ಟ್ರೀಯ ಕೇಂದ್ರವನ್ನು, ಅಂಬೇಡ್ಕರ್ ರಾಷ್ಟ್ರೀಯ ಕೇಂದ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಮತ್ತು ಡಾಕ್ಟರ್ ಅಂಬೇಡ್ಕರ್ ಅವರು ಸಂಬಂಧಪಟ್ಟಂಥ 5 ಜಾಗಗಳನ್ನು ಪಂಚತೀರ್ಥ ಜಾಗಗಳನ್ನು ಮಾಡಿ ಅದನ್ನು ಸಮರ್ಪಣೆಯನ್ನು ಲೋಕಕ್ಕೆ ಮಾಡಿದರು. ಅವರು ಹುಟ್ಟಿದಂಥ ಜಾಗ ಮಧ್ಯಪ್ರದೇಶದಲ್ಲಿ ಮತ್ತು ಅವರು ಲಂಡನ್ನಲ್ಲಿ ಓದಿದಂಥ ಜಾಗ ಮತ್ತು ಅವರು ದೀಕ್ಷೆಯನ್ನು ಪಡೆದಂಥ ಜಾಗ ಬುದ್ಧಿಸಮ್ಗೆ ನಾಗ್ಪುರದಲ್ಲಿ ಮತ್ತು ಅವರು ಮಹಾಪರಿನಿರ್ವಾಣ ಅವರು ತೀರೋದಂಥ ಜಾಗ ದೆಹಲಿಯಲ್ಲಿ ಮತ್ತು ಅವರು ಚೈತ್ಯ ಭೂಮಿ, ಅವರು ಕ್ರಿಮೇಷನ್ ಆದಂಥ ಜಾಗ ಮುಂಬೈನಲ್ಲಿ, ಅವೆಲ್ಲವನ್ನು ಕೂಡ ಇವತ್ತು ಅವರು ಡೆವಲಪ್ ಮಾಡಿದ್ದಾರೆ. ಇವೆಲ್ಲವನ್ನು ಕೂಡ ಪಂಚತೀರ್ಥ ಸ್ಥಳವನ್ನಾಗಿ ನಮ್ಮ ಕೇಂದ್ರದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಮಾಡಿದ್ದಾರೆ. ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮತ್ತು ವಿಶೇಷವಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಕಡೆ ಮತ್ತು ಕೇಂದ್ರದಲ್ಲಿ ನರೇಂದ್ರ ಮೋದಿಯವರು ಎಲ್ಲರೂ ಸೇರಿ ನಮ್ಮ ಸಂವಿಧಾನ ಶಿಲ್ಪಿಯಾದಂಥ ಅಂಬೇಡ್ಕರ್ ಸಾಹೇಬ್ರಿಗೆ ಗೌರವವನ್ನು ಕೊಟ್ಟಿದ್ದಾರೆ. ಅವ್ರು ಕೊಟ್ಟಿರುವಂಥ ಸಂವಿಧಾನವನ್ನು ಪ್ರತಿಯೊಬ್ಬರು ಕೂಡ, ದೇಶದ 140 ಕೋಟಿ ಜನನೂ ಕೂಡ ಸಮಾನತೆಯನ್ನು ನಾವೆಲ್ಲರೂ ಕೂಡ ಸಾರಬೇಕು ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ ನೆರೆದಿರ್ತಕ್ಕಂಥ ಎಲ್ಲರಿಗೂ ಕೂಡ ಧನ್ಯವಾದ ತಿಳಿಸಿ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಚಿಕ್ಕ ಹಾಗೂ ಚೊಕ್ಕ ಅಧ್ಯಕ್ಷೀಯ ಭಾಷಣಕ್ಕಾಗಿ ಜ್ಯೋತಿ ಗಣೇಶ್ ಅವರಿಗೆ ಧನ್ಯವಾದಗಳು. ಬಂಧುಗಳೇ, ಇನ್ನು ಡಾಕ್ಟರ್ BR Ambedkar Jayanti ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜಯಂತಿ ಆಚರಣೆ ಅಂಗವಾಗಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂತಹ ಸಾಧಕರ ವಿವರ. ಸಮಯದ ಅಭಾವ ಇರೋದ್ರಿಂದ 8 ಜನರನ್ನ ಏಕಕಾಲದಲ್ಲಿ ಕರೀತಾ ಇದ್ದೀನಿ. ದಯವಿಟ್ಟು ಬಂದು ಆಸೀನರಾಗಬೇಕು. ಡಾಕ್ಟರ್ ಲಕ್ಷ್ಮಣ್ ದಾಸ್, ತುಂಬಾಡಿ ರಾಮಯ್ಯ, ಚಪ್ಪಾಳೆ ಬರ್ಬೇಕ್ರಪ್ಪ, ಏನಿದು ಹಾ? ವಡ್ಡಗೆರೆ ಕದರಮ್ಮ, ನೀವು ಸಹ ಮುಂದಿನ ದಿನಗಳಲ್ಲಿ ಸನ್ಮಾನವನ್ನು ಪಡಿಬೇಕು. ದುರ್ಗಪ್ಪ, ದೊಡ್ಡಲಿಂಗಪ್ಪ, ಈಶ್ವರದಲ, AR Puttaswamy ಹಾಗೂ ಗಂಗಾ ಹುಚ್ಚಮ್ಮ, ಇವರೆಲ್ಲರಿಗೂ ಸಹ ಮೊದಲ ಹಂತದಲ್ಲಿ ಗೌರವವನ್ನ ಗಣ್ಯರು ಸಲ್ಲಿಸಲಿದ್ದಾರೆ.
ಏಕಕಾಲದಲ್ಲಿ ಆಗ್ತಾ ಇರೋದ್ರಿಂದ ಈ 8 ಜನರ ಸಾಧನೆಯನ್ನು ನಾನು ಸಮಯದ ಅಭಾವ ಇರೋದ್ರಿಂದ ಏಕಕಾಲದಲ್ಲಿ ತಿಳಿಸ್ತೇನೆ. ದಯವಿಟ್ಟು ಯಾರು ಅನ್ಯತಾ ಭಾವಿಸಬಾರದು. ಡಾಕ್ಟರ್ ಲಕ್ಷ್ಮಣ್ ದಾಸ್ ಅವರು ಮಲ್ಲಸಂದ್ರ ತುಮಕೂರು ತಾಲೂಕಿನವರು, ಸಂಗೀತ ಹರಿಕಥೆಯಲ್ಲಿ ವಿಶಿಷ್ಟ ಸಾಧನೆಯನ್ನು ಮಾಡಿದ್ದಾರೆ. ತುಂಬಾಡಿ ರಾಮಯ್ಯ ಅವರು ತುಂಬಾಡಿ ಗೊಲ್ಲಹಳ್ಳಿ ಕೊರಟಗೆರೆ ತಾಲೂಕಿನವರು, ಸಾಹಿತ್ಯ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿದ್ದಾರೆ. ವಡ್ಡಗೆರೆ ಕದರಮ್ಮ ಇವರು ವಡ್ಡಗೆರೆ ಕೊರಟಗೆರೆ ತಾಲೂಕಿನವರು, ಜಾನಪದ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿದ್ದಾರೆ. ದುರ್ಗಪ್ಪ ವೀರ್ಲಗೊಂಡಿ ಪಾವಗಡ ತಾಲೂಕಿನವರು, ಜಾನಪದ ವಾದ್ಯದಲ್ಲಿ ಸಾಧನೆಯನ್ನ ಮಾಡಿದ್ದಾರೆ. ದೊಡ್ಡಲಿಂಗಪ್ಪನವರು ಜಂಗಮರಹಳ್ಳಿ ಪಾವಗಡ ತಾಲೂಕಿನವರು, ಮೂಡಲಪಾಯ ಯಕ್ಷಗಾನ ಇದೊಂದು ವಿಶೇಷವಾಗಿರ್ತಕ್ಕಂಥ ಕಲೆ. ಬಂಧುಗಳೇ, ಇನ್ನೊಂದು ವಿಷಯವನ್ನ ನಾವು ಗಮನಿಸಬೇಕು. ಅಳಿದು ಹೋಗದೆ ನಮ್ಮ ಭಾರತೀಯ ಸಂಸ್ಕೃತಿಯ ಕಲೆಗಳನ್ನು ಉಳಿಸಿ ಬೆಳೆಸುವಂತಹ ನಿಟ್ಟಿನಲ್ಲಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟಿದ್ದಾರೆ. ಎಲ್ಲ ಕಲಾವಿದರಿಗೆ ವಿಶೇಷವಾಗಿರ್ತಕ್ಕಂಥ ಜೋರಾದ ಕರತಾಡನವನ್ನು ಮಾಡಬೇಕಾಗಿ ವಿನಂತಿ. ಈಶ್ವರ ದಲ ಅವರು ದಂಡಿನ ಶಿವರ ತುರುವೇಕೆರೆ ತಾಲೂಕು ರಂಗಭೂಮಿ ಕ್ಷೇತ್ರದಲ್ಲಿ ಸಾಧನೆ. AR Puttaswamy ಅವರು ಅರಳಗುಪ್ಪೆ ತಿಪಟೂರು ತಾಲೂಕಿನವರು, ಮೂಡಲಪಾಯ ಯಕ್ಷಗಾನ ಭಾಗವತರು. ಹಾಗೂ ಗಂಗಾ ಹುಚ್ಚಮ್ಮನವರು ಜಲಧಿಗೆರೆ ಕುಣಿಗಲ್ ತಾಲೂಕು ಸೋಬಾನೆ ಪದಕ್ಕಾಗಿ ಈ ದಿನ ಅವರಿಗೆ ಸಾಧನೆಗಾಗಿ ಮಾನ್ಯ ಗೃಹ ಸಚಿವರು ಹಾಗೂ ಎಲ್ಲ ಗಣ್ಯರು ಅವರಿಗೆ ಗೌರವವನ್ನು ಅರ್ಪಿಸ್ತಾ ಇದ್ದಾರೆ. ಈ ದಿನ ಈ ಎಲ್ಲ ಕಲಾವಿದರಿಗೂ ಸಹ ಮರೆಯಲಾರದಂತಹ ದಿನ. ಯಾಕೆಂತಂದ್ರೆ ಈ ಸಾಧನೆಯ ಮೂಲಕ ಅವರು ಮಾಡಿದಂತಹ ಸಾಧನೆಗಳನ್ನು ಗುರುತಿಸಿ ಅವರಿಗೆ ಇದೀಗ ಗೌರವವನ್ನು ಅರ್ಪಿಸಲಾಗತ್ತೆ. ಸನ್ಮಾನ ಕಾರ್ಯಕ್ರಮದ ನಂತರ ಮನರಂಜನಾ ಕಾರ್ಯಕ್ರಮ ಇರುತ್ತೆ. ಅಭೂತಪೂರ್ವವಾಗಿರ್ತಕ್ಕಂಥ ಲೇಸರ್ ಶೋ ರಾಜ್ ಇವೆಂಟ್ಸ್ ತಂಡದಿಂದ ಇರುತ್ತೆ. ಅದಾದ ಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಅತ್ಯಂತ ಕರ್ನಾಟಕದ ಪ್ರಸಿದ್ಧ ಕಲಾವಿದರು ನಡೆಸ್ಕೊಡ್ಲಿದ್ದಾರೆ. ನೃತ್ಯ ಇರುತ್ತೆ, ಕಾಮಿಡಿ ಶೋ ಇರುತ್ತೆ. ಆದ್ರಿಂದ ಎಲ್ಲರೂ ಸಹ ತಮ್ಮ ಸ್ಥಾನದಲ್ಲಿ ಆಸೀನರಾಗಿರ್ಬೇಕಾಗಿ ವಿನಂತಿ. ಮತ್ತೊಮ್ಮೆ ಡಾಕ್ಟರ್ ಲಕ್ಷ್ಮಣ್ ದಾಸ್, ತುಂಬಾಡಿ ರಾಮಯ್ಯ, ವಡ್ಡಗೆರೆ ಕದರಮ್ಮ, ದುರ್ಗಪ್ಪ, ದೊಡ್ಲಿಂಗಪ್ಪ, ಈಶ್ವರದಲ, AR Puttaswamy, Ganga Huchamma ಅವರಿಗೆ ಯಾರಾದರೂ ಚಪ್ಪಾಳೆ ಹೊಡೆಯೋದು ಮರ್ತಿದ್ರೆ ನೋಡಿ ಇವಾಗ ಹೊಡಿಬೋದು, ಜೋರಾದ ಚಪ್ಪಾಳೆ ಬರಲಿ. ಹಾಗೇನೆ ಬಾಣ ಬಿರುಸುಗಳ ಪ್ರದರ್ಶನ, ಆಕರ್ಷಕ ಬಾಣ ಬಿರುಸುಗಳ ಪ್ರದರ್ಶನವನ್ನು ಸಹ ವೇದಿಕೆ ಕಾರ್ಯಕ್ರಮದ ನಂತರ ಇರುತ್ತೆ. ಇವರೆಲ್ಲರೂ ಸಹ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ನಾಡಿನ ಸಮಸ್ತ ಜನತೆಯ ಪರವಾಗಿ, ಅದರಲ್ಲೂ ವಿಶೇಷವಾಗಿ ತುಮಕೂರು ಜನತೆಯ ಪರವಾಗಿ ಇವರೆಲ್ಲರಿಗೂ ಸಹ ಅಭಿನಂದನೆಗಳು, ಕಂಗ್ರ್ಯಾಚುಲೇಷನ್ಸ್. ಮುಂದಿನ ಹಂತದಲ್ಲಿ ಇನ್ನು 7 ಜನರಿಗೆ ಬರಬೇಕು. ಮೊದಲ ಹಂತದಲ್ಲಿ 8 ಜನ, ಆನಂತರ 7 ಜನರು ಪ್ರಶಸ್ತಿಯನ್ನ ಸ್ವೀಕರಿಸಲಿದ್ದಾರೆ.
ಕಾರ್ಯಕ್ರಮದ ಯಶಸ್ಸಿಗೆ ಮಾಧ್ಯಮ ಸ್ನೇಹಿತರು, ಫೋಟೋಗ್ರಾಫರ್ಸ್, ಹೇಗೆ ನಾವು ಪೊಲೀಸರಿಗೆ ಧನ್ಯವಾದಗಳನ್ನು ತಿಳಿಸುವವರೆಗೂ ಸಹ ನಾವು ಧನ್ಯವಾದಗಳನ್ನು ತಿಳಿಸಬೇಕು. ಫೋಟೋಗ್ರಾಫರ್ಸ್ ಎಲ್ರಿಗೂ ಫೋಟೋ ಬೇಕು, ಫೋಟೋಗ್ರಾಫರ್ಸ್ಗೂ ಬರಲಿ ಎಲ್ಲ ಜೋರಾದ ಚಪ್ಪಾಳೆ. ಎಲ್ರಿಗೂ ಅಭಿನಂದನೆಗಳು. ತಮ್ಮ ತಮ್ಮ ಸ್ವಸ್ಥಾನಗಳಿಗೆ ಮರಳಬೇಕಾಗಿ ವಿನಂತಿ ಎಲ್ಲ ಕಲಾವಿದರು. ಇನ್ನು ಮುಂದಿನ 7 ಹೆಸರುಗಳನ್ನ ಓದುವಂತಹ ಸಮಯ. Narayanappa, IL Rangaswamaiah, K Sanna Honnaiah, Ratnamma, Ramachandrappa, Sumitra G, Nandish. 7 ಜನರು ಈ ಬಾರಿ 7 ಜನರು ಬರಲಿದ್ದಾರೆ. ಇದರೊಂದಿಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂತಹ ಸಾಧಕರ ಬಾಣಬಿರುಸುಗಳ ಪ್ರದರ್ಶನವೂ ಸಹ ಕೆಲವೇ ಕ್ಷಣಗಳಲ್ಲಿ ಸಹ ನಡೆಯಲಿದೆ. ಬಂಧುಗಳೇ, ಇದೀಗ ವೇದಿಕೆಗೆ ಬರ್ತಾ ಇದ್ದಾರೆ ನಾರಾಯಣಪ್ಪ, ಕಳುವರಹಳ್ಳಿ, ಶಿರಾ ತಾಲೂಕು, ತೊಗಲುಗೊಂಬೆ ಕ್ಷೇತ್ರ, IL Rangaswamaiah, Irakasandra, Gubbi taluk, ರಂಗಭೂಮಿ, ಕೆ ಸಣ್ಣ ಹೊನ್ನಯ್ಯ, ಕಂಟಲಗೆರೆ, ಚಿಕ್ಕನಾಯಕನಹಳ್ಳಿ ತಾಲೂಕು, ಸಾಹಿತ್ಯ ಮತ್ತು ಜನಪದ ಸಾಹಿತ್ಯ, ರತ್ನಮ್ಮ, ರಂಗನಾಯಕನರೊಪ್ಪ, ಮಧುಗಿರಿ ತಾಲೂಕು, ಸಂಗೀತ ಹಾಡುಗಾರಿಕೆ, ರಾಮಚಂದ್ರಪ್ಪ, ಅರಳಾಪುರ, ಪುರವರ ಹೋಬಳಿ, ಮಧುಗಿರಿ ತಾಲೂಕು, ಜಾನಪದ ವಾದ್ಯ, ಸುಮಿತ್ರಾ ಜಿ, ಸ್ವಾಂದೇನಹಳ್ಳಿ, ತುಮಕೂರು ತಾಲೂಕು, ಕ್ರೀಡೆ ಹಾಗೂ ನಂದೀಶ್, ವಿಜಯನಗರ, ತುಮಕೂರು ಟೌನ್, ಕ್ರೀಡೆ. ಈ 7 ಜನರಿಗೆ ಇದೀಗ ಸಾಧನೆಗಾಗಿ ಪ್ರಶಸ್ತಿಯನ್ನ ನೀಡಲಾಗತ್ತೆ. ಸನ್ಮಾನ್ಯ ಗೃಹ ಸಚಿವರು ಹಾಗೂ ಎಲ್ಲ ಗಣ್ಯರು ದಯಮಾಡಿ ಇವರಿಗೆ ಪ್ರಶಸ್ತಿ ಪ್ರದಾನವನ್ನ ಮಾಡಬೇಕಾಗಿ ವಿನಂತಿ. ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದನೆಗಳು. ಈ ಪ್ರಶಸ್ತಿ ಪುರಸ್ಕೃತರ ನಂತರ ಡಾಕ್ಟರ್ BR Ambedkar Jayanti ಹಾಗೂ ಬಾಬು ಜಗಜೀವನ್ ರಾಮ್ ಜಯಂತಿ ಆಚರಣೆ ಅಂಗವಾಗಿ ವಿವಿಧ ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಸಾಧಕರಿಗೆ ಕೆಲವೇ ಕ್ಷಣಗಳಲ್ಲಿ ಗೌರವವನ್ನು ಅರ್ಪಿಸಲಾಗುತ್ತೆ. ಈ ಒಂದು ಪ್ರಕ್ರಿಯೆಯಲ್ಲಿ ಸುರೇಶ್ ಗೌಡರು ಸಹ ಅತ್ಯಂತ ಸಂತೋಷದಿಂದ ಪಾಲ್ಗೊಳ್ತಾ ಇದ್ದಾರೆ. ಎಲ್ಲ ಗಣ್ಯರು ಹಾಗೂ ಸಚಿವರ ಉಪಸ್ಥಿತಿಯಲ್ಲಿ.
ಅದ್ಭುತವಾಗಿರ್ತಕ್ಕಂಥ ಬಾಣ ಬಿರುಸುಗಳ ಪ್ರದರ್ಶನ ಹಿನ್ನೆಲೆಯಲ್ಲಿ ಇದು ಸೆಲೆಬ್ರೇಷನ್ ಟೈಮ್. ಈ ಒಂದು ಐತಿಹಾಸಿಕ ದಿನದಂದು ಅಭೂತಪೂರ್ವವಾಗಿರ್ತಕ್ಕಂಥ ಪುತ್ಥಳಿಯ ಅನಾವರಣದ ಜೊತೆಗೆ ಸಾಧಕರಿಗೆ ಸನ್ಮಾನ ಮಾಡ್ತಾ ಇರೋದು ಅತ್ಯಂತ ಅರ್ಥಪೂರ್ಣವಾಗಿದೆ. ಮತ್ತೊಮ್ಮೆ ಈ ಎಲ್ಲ ಸಾಧಕರಿಗೆ ನಾವು ಧನ್ಯವಾದಗಳನ್ನು ಹೇಳೋಣ. ನಾರಾಯಣಪ್ಪನವರು, IL ರಂಗಸ್ವಾಮಯ್ಯನವರು, K ಸಣ್ಣ ಹೊನ್ನಯ್ಯನವರು, ರತ್ನಮ್ಮ, ರಾಮಚಂದ್ರಪ್ಪ, ಸುಮಿತ್ರಾ ಹಾಗೂ ನಂದೀಶ್ ಇವರೆಲ್ಲರಿಗೂ ಸಹ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ್ದಕ್ಕಾಗಿ ಅಭಿನಂದನೆಗಳು. ನಿಮ್ಮ ಸ್ಥಾನಗಳಿಗೆ ತೆರಳಬೇಕಾಗಿ ವಿನಂತಿ. ಇನ್ನು ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂತಹ ಮೊದಲ 8 ಹೆಸರುಗಳನ್ನು ಹೇಳ್ತೇನೆ, ದಯವಿಟ್ಟು ತಾವೆಲ್ಲರೂ ಬರಬೇಕಾಗಿ ವಿನಂತಿ. Harshita R, Nitish Kumar HR, Mahalakshmi LM, Ashoka L, Lalitha M, Rakshita HS, Raghunandana KH, Kavana S ಇವೆಲ್ಲರೂ ಸಹ ವೇದಿಕೆಗೆ ಬರ. ಹರ್ಷಿತಾ ಆರ್ ಅವರು SSLC ಯಲ್ಲಿ 599 ಈ ಅಂಕಗಳನ್ನು ಗಳಿಸಿದ್ದಾರೆ. ಡಾಕ್ಟರ್ BR Ambedkar ವಸತಿ ಶಾಲೆ, SC Gowdaragere, Sira taluk. Shrimati Indira Gandhi ವಸತಿ ಶಾಲೆ ಕಾತ್ರಿಕೆಹಾಳ್ನಲ್ಲಿ ನಿತೀಶ್ ಕುಮಾರ್ HR 598. Ramesh Nayak ಅವರ ತಂದೆ. ಹಾಗೆಯೇ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹುಳಿಯಾರು ಕೆಂಕೆರೆ ಚೀನಾಹಳ್ಳಿ ತಾಲೂಕಿನಲ್ಲಿ ಮಹಾಲಕ್ಷ್ಮಿ LM ಅವರು 575 ಮಾರ್ಕ್ಸ್ಗಳನ್ನು ಪಡೆದಿದ್ದಾರೆ. ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಚೀನಾಹಳ್ಳಿ ತಾಲೂಕಿನ ತುಮಕೂರು ಜಿಲ್ಲೆಯಲ್ಲಿ.